ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಮ್ಮ ಉಮಾ ಆಂಟಿ ಕಡೆಯಿಂದ ನಾನು ಚಳ್ಳಿಕಾಯಿ ಉಪ್ಪಿನಕಾಯಿ ಮಾಡಿಸ್ತಾ ಇದ್ದೀನಿ. ಆಂಟಿ ಮೊನ್ನೆ ಮಾಡ್ಕೊಂಬಂದಿದ್ರು ಹುಬ್ಳಿಯಿಂದನೇ, ಹುಬ್ಳಿ ಒಳಗಡೆನೇ ಮಾಡ್ಕೊಂಡಿದ್ರು ಮಾಡ್ಕೊಂಬಂದಿದ್ರು. ಆಂಟಿ ನೀವು ಯಾಕೆ ನನಗೆ ಇಡೋ ಹಾಕಲಿಲ್ಲ ಅಂತ ಅಂದೆ. ಇಲ್ಲಿ ಬಿಡು, ಇದೊಂದು ನೆಕ್ಸ್ಟ್ ಟೈಮ್ ಹೋದಾಗೆ ಮತ್ತೆ ತರ್ತೀನಿ ಅಂತ ಅಂದ್ಬಿಟ್ಟು. ಈಗ ಬ್ಯಾಸ್ಗೆ ಕಾಲದಾಗ ತುಂಬ ಅಂದರೆ ತುಂಬ ನಮ್ಮ ಹುಬ್ಳಿ ಸೈಡ್ ಸಿಗ್ತಾವು, ಬಿಜಾಪುರಲ್ಲಿ ಏನು ಜಾಸ್ತಿ ಸಿಗಲ್ಲ ಇದು. ಅದಕ್ಕೆ ಅಂಟಿಗೆ ನಾನು ಹೇಳಿದ್ದೆ ತೊಗೊಂಡ್ ಬಾ ಅಂತ. ಅವರು ಒಂದು ಸೇರು ತಂದಿದ್ದಾರೆ. ಒಂದು ಸೇರ್ದು ನನಗೆ ಉಪ್ಪಿನಕಾಯಿ ಮಾಡಿ ತೋರಿಸಿದ್ರು. ಅದಕ್ಕೆ ಏನೇನು ಬೇಕಾಗುತ್ತೆ ಏನೇನು ಅಂತ ನಮ್ಮ ಉಮಾ ಆಂಟಿನೇ ಹೇಳ್ತಾರೆ, ಬನ್ನಿ.
ಹ್ಞೂ ಹಾಂ, ಇವು ಇಲ್ಲಿ ಸಿಗಲ್ಲ.
ಚಳ್ಳಕಾಯಿ ತೊಳ್ಕೊಬೇಕನ್ರಿ? ತೊಳಿರಿ ಎರಡು ಸಲ. ಹಾಂ
ಹೆಂಗೋ ನಾವು ಹುಬ್ಳಿಗೆ ಹೋಗಿದ್ನಲ್ಲ, ಅಲ್ಲಿ ಮಾರ್ಕೆಟ್ನಾಗ ತಂದಿದ್ದೆ.
ಹಾಂ
ಅಲ್ಲಿ ಈಗೆಲ್ಲ ಕಡಿಮೆ ಆಗಿದೆ, ಮಳೆಯಲ್ಲಿ ಗಿಡಗಳು ಹೋಗಿವೆ ಅಂತೆ. ಆದರೂ ಅಪರೂಪಕ್ಕೆ ಸಿಗ್ತಾ ಇದ್ದಾವೆ ಇವೀಗ ಅಲ್ಲಿ. ನಮಗೆ ಇಷ್ಟ ಇದು, ತುಂಬ ಇಷ್ಟ.
ಹೌದ್ರಿ ಆಂಟಿ.
ಅದಕ್ಕೆ ವರ್ಷಕ್ಕೊಮ್ಮೆ ತಿನ್ಬೇಕಂತಿದ್ದು.
ಎಷ್ಟು ಒಂದು ಕೆ ಜಿ ತಂದಿರೇನ್ರಿ ಆಂಟಿ?
ಒಂದು ಸೇರು ತಂದೆ ನೋಡು.
ಒಂದು ಸೇರು.
ಹ್ಞೂ, ಕ್ಲೀನಾಗಿ ತೊಳ್ಕೊಬೇಕು ಅವನ್ನ.
ಹಾಂ ಮಾಡಿ ಅಂಟೀರಿ. ಮೊನ್ನೆ ಚಳ್ಳಕಾಯಿ ಇವು ಹುಬ್ಳಿಯಿಂದ ತಂದಿದ್ರಲ್ಲ, ಉಪ್ಪಿನಕಾಯಿ ಮಾಡಿಕೊಟ್ಟಿದ್ರಿ.
ಹ್ಞೂ
ಭಾರಿ ಅಂದ್ರೆ ಭಾರಿ ಚಂದ ಇಷ್ಟ ಆದವು ರೀ. ಆಮೇಲೆ ಮಕ್ಕಳೆಲ್ಲ ಹುಳಿನೇ ಅಂತ ಅನ್ಲಿಲ್ಲ, ಅಷ್ಟು ತಿಂದುಬಿಟ್ರಿ, ಖಾಲಿನೇ ಆಗ್ಬಿಡ್ತು, ಒಂದು ಡಬ್ಬಿ ಖಾಲಿ ಆಯಿತು. ಅದಕ್ಕೆ ಈಗ ಚಳ್ಳಕಾಯಿ ಮತ್ತು ನಾನು ನಿಮ್ಗೆ ಹೇಳಿದ್ದೆ ತೊಗೊಂಬ ಅಂತ, ನನಗೆ ಉಪ್ಪಿನಕಾಯಿ ಹಾಕಿ ಕೊಡ್ರಿ. ಈಗ ಏನೇನು ಬೇಕಾಗ್ತಾವೆ ಚಳ್ಳಕಾಯಿಗೆ ಹೇಳ್ರಿ ಆಂಟಿ.
Shashikala, ಈ ಚಳ್ಳಕಾಯಿ ಹುಬ್ಳಿ ಸೈಡೇ ಸಿಗೋದಿದು.
ಹಾಂ,
ಮಲ್ನಾಡ್ನಾಗ ಸಿಗ್ತಾವೆ ಹೆಚ್ಚಾಗಿ, ಅಲ್ಲಿಂದ ತಂದು ನಮಗೆ ಮಾರ್ತಾರೆ ಹುಬ್ಳ್ಯಾಗ. ಇದು ಸಿರ್ಸಿ ಸೈಡ್ ಅದು ಆ ಕಡೆ ಭಾಳ ಬೆಳೀತಾರೆ ಇದನ್ನು. ಆಮ್ಯಾಗ ಇದಕ್ಕೆ ಉಪ್ಪು ಬೇಕು.
ಇದಕ್ಕೆ ಏನೇನು ಬೇಕಾಗುತ್ತೆ ನೋಡಿ ಇಲ್ಲಿ ಹೇಳ್ತಾರೆ ಆಂಟಿಯರು.
ಹ್ಞೂ ನೋಡಿ ಇಲ್ಲಿ ಉಪ್ಪು ಉಪ್ಪು ಪುಡಿ, ಅಗಸಿ ಅಂತ ಸಿಗುತ್ತೆ ನೋಡಿ.
ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ,
ಹ್ಞೂ ಹಾಕೋಬೇಕು.
ಅಗಸಿ, ಇದನ್ನ ಮಿಕ್ಸರ್ಗೆ ಹಾಕೋತಾರೆ ಈಗ ಅಂಟಿಯರು.
ಹ್ಞೂ ಇದು ಅರಿಶಿನ ಪುಡಿ, ಬೆಳ್ಳುಳ್ಳಿ.
ಆಮೇಲೆ ಅರಿಶಿಣ ಪುಡಿ, ಬೆಳ್ಳುಳ್ಳಿ ಒಂದು ನಾಲ್ಕು ಬೆಳ್ಳುಳ್ಳಿ ಸಾಕು.
ಹ್ಞೂ
ಇದನ್ನು ಅಂಟಿಯರು ಈಗ ಒಂದೊಂದಾಗಿ ಜಜ್ಕೊಂಡು ಈ ಥರ ಗಡಿಗೆ ಒಳಗೆ ಹಾಕೋತಾರೆ.
ಹ್ಞೂ
ಹಿಂಗೆ ಜಜ್ಕೋಬೇಕು ನೋಡಿ, ಸ್ವಲ್ಪ ಒಂದೇ.
ಅವನಿಗೆ ಸ್ವಲ್ಪ ಜಜ್ಜೆ ಹಾಕು. ಹಾಂ, ಒಂದೇ ಇದು ಹಾಕ್ಬೇಕು,
ಈಗ ಒಂದು ನಾಲ್ಕು ಜಜ್ಜಿ ಇಟ್ಕೊಂಡಿದ್ದಾರೆ ಆಂಟಿ. ಒಂದ್ಸಲ ಹಾಕಿಬಿಟ್ರೆ ಸಾಕು.
ಸಾಕು. ಆ ಬೀಜ ನಿಮ್ಗೆ ಬೇಕಂದ್ರೆ ಹಾಂ
ಈಗ ತೊಳೆದು ಬಿಟ್ಟು ಕ್ಲೀನಾಗಿ ಒಂದು ಎರಡು ಸಲ ತೊಳೆದಿವಿ, ತೊಳೆದು ಇಟ್ಕೋಬೇಕು ಫಸ್ಟು. ಈ ಥರ ಒಂದೇ ಹಾಕಿಬಿಡಿ ಅಂದರೆ ನೋಡಿ ನಿಮಗೆ ಗೊತ್ತಾಗುತ್ತೆ.
ಹ್ಞೂ
ಇದನ್ನು ಚಳಕಾಯಿ ಈ ಥರ ಓಪನ್ ಆಗಿದೆ, ಒಳಗಡೆ ಬೀಜ ಇರುತ್ತೆ ಅದು.
ಹ್ಞೂ ಬೀಜ ಇರ್ತದೆ ಈ ಥರ.
ಒಂದೇ ಹಾಂ
ಇವಾಗ ಸೀಸನ್ ಮುಗಾಕೆ ಬಂತು, ಹಾಗೂ ಸಿಕ್ಕಿತ್ತು ತಂದೆ ನಾನು.
ಹಾಂ
ಅವು ಲಮಾಣ್ಯರೇ ತೊಗೊಂಡು ಬರ್ತಾರೆ ಅವ್ರು.
ಒಂದು ಸೇರು ತಂದಿರಿ ಆಂಟಿ?
ಹಾಂ, ಒಂದು ಸೇರಿದೆ ನೋಡಿ.
ಒಂದು ಸೇರಿ.
ನಿಮಗೆ ರುಚಿಗೆ ತಕ್ಕಂಗೆ ನೀವು ಹಾಕ್ಕೊಳ್ರಿ ಉಪ್ಪು ಖಾರ ರುಚಿ.
ಹಾಂ, ಈ ಥರ ಗಡಿಗೆ ಅಂಟಿ ಎಷ್ಟು ಒಂದು ಸುಮಾರು ವರ್ಷದಿಂದ ಎಲ್ಲನೂ ಕರಂಡಿಗೆ ಯಾವ ಥರ ಹಾಕಬೇಕು, ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲ ಫಸ್ಟಿಗೆ ಒಂದು ವಾರ ಗಡಿಗೆ ಒಳಗೆ ಹಾಕಿಟ್ಟಿರ್ತಾರೆ. ಇಲ್ಲಾಂದರೆ ಮಕ್ಕಳಿಗೆ ನೋಡಿ ನೋಡಿ ನಾವು ಒಂದೊಂದು ಸಲ ಇರಲಿಲ್ಲ ಅಂದರೆ ಇದ್ರಲ್ಲಿ ಹಾಕಿದಾಗೆ ತಗೋಕೆ ಹೋದಾಗ ಹೊಡಿತಾರೆ ಅಂತ ಅಂದ್ಬಿಟ್ಟು ಅಂಟಿಯರು ಏನು ಮಾಡ್ತಾರೆ, ಮತ್ತು ಮನೆಯಲ್ಲಿರೋದು ಈ ಥರ ಪ್ಲಾಸ್ಟಿಕ್ ಡಬ್ಬ ಇರುತ್ತೆ ನೋಡಿ, ಅದರಲ್ಲಿ ಹಾಕಿಡ್ತಾರೆ ಅಂಟಿಯರು. ಒಂದೊಂದೇ ಜಜ್ಕೋದು.
ಹ್ಞೂ, ಅದೊಂದು ಜಜ್ಕೋಬೇಕು.
ಅಂಟಿರಿ ಅಗಸಿ ಕೊಟ್ಟಿದ್ರಲ್ಲ ನೀವು, ಹಸಿ ಅಗಸಿನೇ ಹಾಕ್ಬೇಕೇನ್ರಿ ಆಂಟಿ?
ಹಾಂ, ಹಸಿದನ್ನು ಹುರಿಯೋದು ಬೇಡ.
ಹುರಿಯೋದೇ ಇಲ್ಲ ಅಗಸಿನೇ ಈ ಥರ.
ಚಟ್ನಿ ಚಟ್ನಿ ಮಾಡೋದಾದ್ರೆ ಹುರಿಬೇಕು, ಇದಕ್ಕಿಲ್ಲ, ಡೈರೆಕ್ಟ್ ಹಸಿದೆ.
ಹಾಂ ರೀ, ಡೈರೆಕ್ಟ ರೀ ಈ ಥರ ಪೌಡ್ರ್.
ಹ್ಞೂ, ಈ ಥರ ನುಣ್ಣಗಾಗಬೇಕು.
ಆಂಟಿ ನೋಡಿರಿ ಯಾವ ಥರ ಆಗೈತೆ ರೀ ಪೌಡ್ರ್ ಮಾಡ್ಕೊಂಬಂದೀನಿ.
ಹಾಂ, ಚೆನ್ನಾಗಾಗಿದೆ.
ಹಾಂ ಸರಿ ರೀ. ಇದಕ್ಕೆ ಏನೇನು ಬೇಕು ಈಗ ಹಾಕೋಣ ರೀ ಕರಂಡಿಗೆ.
ಈಗ ಹ್ಞೂ, ಉಪ್ಪು ಹಾಕೋಬೇಕು ಮೊದಲು. ಚಳಕಾಯಿ ಉಪ್ಪಿನಕಾಯಿಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ,
ಉಪ್ಪು, ಇದಕ್ಕೆ ಜೀರಿಗೆ ಏನು ಬೇಕಾಗಲ್ರಿ, ಸಾಸಿವೆ ಅದು ಮಾವಿನ ಹಣ್ಣಿಗೆ ಹಾಕ್ತೀವಲ್ರಿ.
ಯಾವೆಲ್ಲ ಏನು ಏನಿಲ್ಲ. ನಮ್ಮ ಮಾವಿನಕಾಯಿ ಹಾಕ್ತಾರೆ.
ಹಾಂ, ಅವು ಕೂಡ ಭಾಳ ಚಂದ ರುಚಿಯಾಗಿದ್ದು ರೀ ಆಂಟಿ ಮಾವಿನ ಹಣ್ಣು.
ಹೌದು. ಹಾಂ, ಈ ಸಲ ಹಾಕೋಣ.
ಅವೊಂದು ಸಲ ತೋರ್ಸಾಕತ್ರಿ ಆಂಟಿ.
ಹ್ಞೂ, ಕಾ ಅಚ್ಚ ಖಾರದ ಪುಡಿ ಹಾಕೋಣ.
ಅಚ್ಚ ಖಾರದ ಪುಡಿ ಇದೇನು ಜಾಸ್ತಿ ಖಾರ ಇಲ್ಲ ಅಂದ್ರೆ ಆಂಟಿ? ಕಲರ್ ಇದೆ.
ಖಾರ ಇಲ್ಲ, ಕಲರ್ ಐತೆ. ನಮ್ಮ ಹುಬ್ಳಿ ಸೈಡಿಂದರ, ನಮ್ಮ ಹೊಲ್ದ ಹೊಲ್ದಾಂದು.
ಹಾಂ, ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ, ಅಗಸಿ ಪುಡಿ.
ಹ್ಞೂ, ಇದು ಅಗಸಿ ಪುಡಿ. ಹರ ಹರ ಮಹಾದೇವ ಅನ್ಕೊಂತ ಹಾಕ್ಬೇಕು, ದೇವ್ರ ನೆನೆಸ್ಕೊಂತ.
ಹೌದನ್ರಿ?
ಹೌದು, ಯಾವುದೇ ನಾವು ಒಂದು ಹಬ್ಬದಾಗ ಹೋಳ್ಗೆ ಮಾಡುವಾಗೂ ನೆನೆಸ್ಬೇಕು, ಮಲ್ಲೆ ನೆನೆಸ್ಬೇಕು.
ಹಾಂ ಹಾಂ. ಹರ ಹರ ಮಹಾದೇವ.
ಮಹಾದೇವ ಅನ್ಕೊಂತ ಎಲ್ಲ ಚಲೋ ಆಗಲಿ, ಎಲ್ಲರ ಬಾಯ್ ಬಾಯಿಗೆ ಹೋಗ್ಬೇಕಿದು. ಅದಕ್ಕೆ ಅವ್ರಿಗೆ ಒಂದು ಟಾನಿಕ್ ಇದ್ದಂಗೆ ಇದು. ಈಗ ಸ್ವಲ್ಪ
ಯಾರಾದರೂ ಹೊಸಬರು ನನ್ನ ಚಾನೆಲ್ ನೋಡಿಲ್ಲ ಅಂದರೆ ಈಗಲೇ ಹೋಗ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಹೀಗೆ ನಾವು ಒಂದೊಂದು ಥರ ಈಗ ಅಂಟಿಯರು ಹೊಸ ಹೊಸ ನಾವೆಲ್ಲ ಅಡುಗೆ ಮಾಡೋದು ಅವ್ರು ಅಡುಗೆ ಮಾಡೋದಕ್ಕೆ ತುಂಬ ಚೇಂಜಸ್ ಇದೆ. ಅಂಟಿಯರು ಹಾವೇರಿ ಹುಬ್ಳಿ ಸೈಡು ಬೇರೆ ಬೇರೆ ಮಲೆನಾಡ್ದು ಮಾಡ್ತಾರೆ. ಅವೆಲ್ಲ ನಾನು ಅವ್ರ ಅವ್ರ ಹತ್ರ ಅದೇ ಹೇಳೀನಿ, ಅಂಟಿ ಒಂದೊಂದು ಮಂತಲ್ಲಿ ಒಂದೊಂದು ಕಲಿಸ್ಕೊಡ್ರಿ ಅಂಟಿ. ಯಾಕಂದರೆ ನಾವು ಯೂಟ್ಯೂಬ್ ನೋಡಿದ್ರೂ ಕೂಡ ನಮ್ಗೆ ಒಮ್ಮೊಮ್ಮೆ ಕೆಲವೊಂದು ಕೆಲವೊಂದು ಗೊತ್ತಾಗಲ್ಲ, ಲೈವೇ ನೋಡಬೇಕು ನಾವು. ಆ ಅಂಟಿ ಈಗ ಮಾಡಿ ತೋರಿಸೋದು ನಾನು ನೋಡಿಬಿಟ್ರೆ ನೆಕ್ಸ್ಟ್ ಟೈಮ್ ನಾನೇ ಹಾಕ್ತೀನಿ ರೀ ಅಂಟಿ. ಅದಕ್ಕೆ ನೀವು ಒಂದೊಂದು ಮಂತಲ್ಲಿ ಒಂದೊಂದು ತೋರಿಸ್ಕೊಡ್ರಿ ಅಂಟಿ, ನನಗೆ ಏನೇನು ಬೇಕಂತ.
ಹಾಕುವ. ಆಯ್ತು ಆಯ್ತು, ನೆಕ್ಸ್ಟ್
ನಿಮ್ದು ಇನ್ನೊಂದು ನಾನು ಅದು ಕುಷ್ಪಿ ಇದು ಏನೋ ಅಕ್ಕಿ ಹುಗ್ಗಿ ಅಂತಾರೆ, ಅದೊಂದು ದಿನ ನಂಗೆ ತೋರಿಸ್ಕೊಡಕತ್ರಿ ಆಂಟಿ.
ಅಕ್ಕಿ ಹುಗ್ಗಿ ಮಾಡಿ
ಇದು ರೆಡಿ ಆಯ್ತನ್ರಿ ಆಂಟಿ?
ನಾಳೆ. ಹ್ಞೂ, ನಾಳೆ ಮಾವಿನಕಾಯಿದು ಕವಳಿಕಾಯಿ ತೋರಿಸ್ತೇನೆ.
ಆಯ್ತು ರೀ ಆಂಟಿ.
ಹ್ಞೂ
ಅವು ಇನ್ನು ಉಪ್ಪಿನಕಾಯಿ ಸೀಸನ್ ನಡೆದೈತಿ ಈಗ ಸಮ್ಮರ್ ಅಲ್ರಿ, ಇವೆಲ್ಲ ಮಾಡೋಣ್ರಿ.
ಹ್ಞೂ ಉಪ್ಪಿನಕಾಯಿ ಹಪ್ಪಳ.
ನೆಕ್ಸ್ಟ್ ಹಪ್ಪಳ ಈಗ ರೆಡಿ ಆಯ್ತು ರೀ ಆಂಟಿ?
ಹಾಂ, ರೆಡಿ ಆಗಿದೆ. ನಾಲ್ಕೈದು ದಿವ್ಸ ಬೇಕಿದು.
ನಾಲ್ಕೈದು ದಿನ ಅದಾದಮೇಲೆ ನೀವು ಈ ಥರ ಪ್ಲಾಸ್ಟಿಕ್
ಹ್ಞೂ ಹಾಂ, ಮತ್ತು ಸಾರು ಇದು ಆಗಲ್ಲ, ಮಕ್ಕಳು ಏನಾರು ಮಾಡಿಗಿಡ್ಯಾರಂತ ನಾನು ಮೊಮ್ಮಕ್ಕಳು ಇದು ಮಾಡ್ತಾರಂತ.
ಹಾಂ ಆಂಟಿ ರೀ, ಇದನ್ನು ಎದಕ್ಕೆ ಎದಕ್ಕೆ ನಾವು ಹಚ್ಕೊಂಡು ತಿನ್ಬೋದ್ರಿ ಉಪ್ಪಿನಕಾಯಿನ?
ಇದನ್ನು ರೊಟ್ಟಿಗೆ ರೊಟ್ಟಿಗೆ ತಿನ್ಬೋದು ಮೊಸರು ಹಾಕ್ಕೊಂಡು.
ಹಾಂ ರೀ.
ಆಮ್ಯಾಗ ಬಿಸಿ ಅನ್ನ, ತುಪ್ಪ, ಇದು ಇದು ರಸನ ಹಾಕ್ಕೊಂಡು ತಿಂದ್ರೆ ತುಂಬ ಟೇಸ್ಟಿ.
ನೀವು ಅದಕ್ಕೆ ಜಾಸ್ತಿ ರಸನೇ ಮಾಡಿ ಇಟ್ಟಿರ್ತೀರಿ.
ಹಾಂ, ರಸನೇ ಮಾಡ್ತೀನಿ ನಾನು.
ಊರ ಕಡೆ ಅಂತೂ ಮಕ್ಳಿಗೆ ಸಾಂಬಾರು ಮಾಡಲಿಲ್ಲ ಅಂದ್ರೆ ನಡಿತೈತೆ ಅಂತ ಹೇಳಾಕತ್ತಿದ್ರಿ ಮನೆ.
ನಡೀತ ಇಲ್ಲಿ ಇಲ್ಲಿ ಅಂತಿ ಹುಡುಗರು ಮೇನ್ ನಾನು ಬಿಸಿಲಿಗೆ ಇಟ್ಟಲ್ಲೇ ತಿಂದು ಮುಗಿಸ್ಬಿಟ್ಟಿದ್ದಾರೆ ನನ್ನ ಮೊಮ್ಮಕ್ಕಳು.
ಹ್ಞೂ ರೀ.
ಹ್ಞೂ, ಅವರೇ ತಕ್ಕೊಂಡು ಅವರೇ ಮುಗಿಸ್ಬಿಟ್ಟಿದ್ದಾರೆ ನನಗೆ ನ
ಹೌದ್ರಿ, ನಮ್ಮ ಯದುವೀರು mini mini mango mini mango ಅನ್ನಕತ್ತಿದ್ದೇನ್ರಿ ಇದಕ್ಕೆ.
ಹಾಂ, ಗೊತ್ತಿಲ್ಲ.
ಅವ್ನ್ಗೆ ಗೊತ್ತಿಲ್ರಿ, ಇದು ಫುಲ್ ಖಾಲಿ ಮಾಡಿದನ್ರಿ.
ಹ್ಞೂ, ಯಾಕೆ ಊರಿಗೆ ಹೋಗಿದ್ನಲ್ಲ, ಮತ್ತೊಂದು ಸಲ ತೊಗೊಂಡು ಬಂದು ನೀನು.
ಹಾಂ, ಬಿಸಿ ಅನ್ನದಾಗಂತರೂ ಇದು ಭಾರಿ ಟೇಸ್ಟ್ ಆಗ್ತೈತ್ರಿ ಆಂಟಿ.
ಹಾಂ, ಟೇಸ್ಟ್ ಇರ್ತದೆ ತುಪ್ಪ ಅನ್ನ ಇದು
ತುಪ್ಪ ಅನ್ನ ಚಳ್ಳೆಕಾಯಿ.
ಚಳಿಕಾಯಿ.
ಇದು ಅಗಸಿದೆ ಎಣ್ಣೆ ಮಾಡಿ ಹಚ್ಚುತ್ತಿದ್ರಿ ಅವಾಗ, ಯಾಕಂದ್ರೆ ಮನೆ ಎಲ್ಲ ಬಾಗಿಲೆಲ್ಲ ಹುಳ ಹತ್ತಲ್ಲ ಅಂತ ಅವ್ರದ್ದು ರೀ.
ಹ್ಞೂ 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 ಹೌದು.
ಹಾಂ ಹಾಂ
ಅದಕ್ಕೆ ಇದು ಇದ್ರ ಮಹತ್ವ ಭಾಳ ಐತಿ. ನಾವು ಏನೋ ಹಳೆ ಕಾಲದವ್ರು ಹೇಳ್ತಾರಂತ ಬಿಡಬಾರ್ದು.
ಹ್ಞೂ
ಇದನ್ನ ತಿಂದರೆ ಶಕ್ತಿ ಭಾಳ ಐತಿ ಇದು ನಮ್ಗೆ.
ಹಾಂ.
ಮ ಎಕ್ಸಸೈಸ್ ಮಾಡೋದೇ ಬೇಡ ನೀವು, ಕಾಲು ನೋವು ಕೈ ನೋವು ಎಲ್ಲ.
ಈ ಚಳ್ಕಾಯಿ ಉಪ್ಪಿನಕಾಯಿನ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಚಳ್ಕಾಯಿ ನಿಮ್ಮ ಕಡೆ ಸಿಕ್ಕರೆ ಉಪ್ಪಿನಕಾಯಿ ಹಾಕಿ, ಯಾಕಂದರೆ ಒನ್ ಇಯರ್ ಇದು ಸಿಗೋದೇ ಇಲ್ಲ, ಸಮ್ಮರಲ್ಲೇ ಇದು ಸಿಗೋದು. ಹೀಗಾಗಿಬಿಟ್ಟು ನಾನು ಅಂಟಿಯರ ಕಡೆಯಿಂದ ಒಂದು ಕೆ ಜಿ ಚಳ್ಕಾಯಿನ ಉಪ್ಪಿನಕಾಯಿ ಹಾಕಿಸ್ಕೊಂಡೆ. ಒಂದು ಒಂದು ಅಥವಾ ಎರಡು ವಾರ ಆದಮೇಲೆ ಈ ಥರ ನಾವು ಬಿಸಿಲಿಗೆ ಇಟ್ವಿ. ಡೈಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಇಡೋದು, ಐದು ಗಂಟೆಗೆ ಒಳಗಡೆ ತಗೋದು, ಈ ಥರ ಮಾಡಿದ್ವಿ. ಜಾಸ್ತಿ ಬಿಸಿಲಲ್ಲಿನೇ ಇದು ಉಪ್ಪಿನಕಾಯಿ ಟೇಸ್ಟ್ ಬರುತ್ತೆ ಅಂತೆ, ಇಲ್ಲ ಅಂದರೆ ಅಷ್ಟು ಟೇಸ್ಟ್ ಹತ್ತಲ್ಲ. ಹೀಗಾಗಿಬಿಟ್ಟು ರೆಡಿ ಆದಮೇಲೆ ನೋಡಿ ನಾವು ಈ ಬಾಕ್ಸಿಗೆ ಹಾಕಿಬಿಟ್ಟು ಮಕ್ಕಳೆಲ್ಲ ತಿಂದರು. ಹಾಗೆ ನಮ್ಮ ಯದುವೀರ್ಗೂ ಕೂಡ ಮಿನಿ ಉಪ್ಪಿನ ಮಿನಿ ಮ್ಯಾಂಗೋ ಉಪ್ಪಿನಕಾಯಿ ಅಂತ ಇದ್ದ, ಅವಂಗೆ ಚಳ್ಕಾಯಿ ಅನ್ನೋಕೆ ಬರ್ತಾ ಇರಲಿಲ್ಲ. Thank you Uma aunty, ನನಗೆ ಈ ರೆಸಿಪಿನ ನೀವು ಹೇಳಿಕೊಟ್ಟಿದ್ದಕ್ಕೆ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.